Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಸೊ ಇವತ್ತು ಶನಿವಾರ, ಅಂದರೆ ಟ್ವೆಂಟಿ ನೈನ್ ಡೇಟು. ನಾಳೆ ಯುಗಾದಿ ಹಬ್ಬ ಇದೆ. ಅದಲ್ಲದೆ ಇವತ್ತು ಅಮಾವಾಸ್ಯೆ ಬೇರೆ ಇದೆ. ಊರಿಗೆ ಹೋಗ್ತಾ ಇದ್ದೀವಿ ಹಬ್ಬ ಮಾಡೋದಕ್ಕೆ. ಸೊ ನಾವು ಈ ಹಬ್ಬನ ಸೊ ಈ ಹಬ್ಬದಲ್ಲಿ ಬಟ್ಟೆ ಇಟ್ಟು ಪೂಜೆ ಮಾಡ್ತೀವಿ. ಹಾಗಾಗಿ ಊರಿಗೇನೆ ಹೋಗ್ತಾ ಇದ್ದೀವಿ. ಸೊ ಪ್ಯಾಕಿಂಗ್ ನಡೀತಾ ಇದೆ. ನಮ್ಮನೆಯವರು ಸ್ನಾನ ಮಾಡಿ ಗಾಡಿನ ತೊಳೆದು ಪೂಜೆ ಮಾಡೋದಕ್ಕೆ ಹೋಗಿದ್ದಾರೆ. ಯಾಕೆಂದರೆ ಇವತ್ತು ಅಮಾವಾಸ್ಯೆ, ಅದಕ್ಕೆ ಅವ್ರದ್ದು ಸ್ನಾನ ಎಲ್ಲ ಆಗಿದೆ. ಇನ್ನು ನಾನೊಬ್ಳು ಸ್ನಾನ ಮಾಡಿ ರೆಡಿ ಆಗಬೇಕು. ತಿಂಡಿಗೆ ಪುಳಿಯೋಗರೆನ ಮಾಡಿದ್ದೆ, ತಿಂದ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಬಟ್ಟೆ ಪ್ಯಾಕ್ ಮಾಡಿಕೊಂಡು ಹೊರಡೋದಷ್ಟೇ. ಸೊ ಏನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ ತೋರಿಸ್ತೀನಿ ಬನ್ನಿ. ಸಿ ಇನ್ನೂ ಏನೂ ಪ್ಯಾಕಿಂಗ್ ಮಾಡಿಲ್ಲ. ಸೊ ಇದೊಂದೇ ಬ್ಯಾಗ್ ಅಷ್ಟೇ ನಮ್ಮದಿರೋದು. ನಾವಿಬ್ಬರೇ ಅಲ್ವಾ, ಏನು ಒಂದು ತ್ರೀ ಡೇಸ್ ಅಷ್ಟೇ ನಾವು ಹೋಗಿ ಬರೋದು. ಅದಕ್ಕೆ ಇಷ್ಟೇ ಇಷ್ಟನ್ನು ತೊಗೊಂಡಿದ್ದೀವಿ. ಇದಿನ್ನೂ ಆಪ್ಷನಲ್ಲು. ನಮ್ಮ ಮನೆಯವ್ರ ಬಟ್ಟೆನ ಹಾಗೆ ಎತ್ತಿಟ್ಟಿದ್ದೀನಿ, ಯಾವ್ದು ಬೇಕು ಅದನ್ನು ತೊಗೊಳ್ಳಿ ಅಂತ ಹೇಳಿ. ಇನ್ನು ನನ್ನವೆಲ್ಲ ಏನೇನಿದ್ದಾವೆ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಸೊ ಅವರು ಗಾಡಿನ ತೊಳೆದು ಅದು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಬಂದ ಮೇಲೇ ಹೊರಡೋದು.
ನಮ್ಮನೆಯವರು ಬರೋದ್ರೊಳಗಡೆ ನಾನು ಕೂಡ ಸ್ನಾನನೆಲ್ಲ ಮುಗಿಸಿ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೆ. ಅವರು ಬಂದ ತಕ್ಷಣ ನಾವು ಕೂಡ ಹೊರಟ್ವಿ. ಹೋಗ್ತಾ ದಾರಿಲೇ ಕಾರ್ಗೆ ಪೆಟ್ರೋಲ್ ಕೂಡ ಹಾಕಿಸ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಾವು ಮನೇನ ಬಿಟ್ಟಾಗ ಹನ್ನೆರಡುವರೆ ಆಗಿತ್ತು. ನಾವು ಪ್ಲ್ಯಾನ್ ಮಾಡಿದ್ದು ಸಂಜೆ ಟೈಮ್ ಹೋಗೋಣ ಅಂತ, ಶನಿವಾರ ಸಂಜೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಮನೆಯವರು ಸಡನ್ನಾಗಿ ಮನಸ್ಸನ್ನ ಚೇಂಜ್ ಮಾಡಿ ಬೇಗ ಊರಿಗೆ ಹೋಗಬೇಕು ಅಂತ ಅನ್ನಿಸ್ತಂತೆ. ಅದಕ್ಕೋಸ್ಕರ ಬೆಳಗ್ಗೆನೇ ಹೋಗೋಣ ಬಿಡು ಅಂತ ಹೇಳಿದ್ರು. ಹಾಗಾಗಿ ಬೆಳಗ್ಗೆನೇ ಎಲ್ಲದನ್ನು ಕೂಡ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ನಾವು ಬೆಳಗ್ಗೆ ಹೊರಟಿದ್ದಕ್ಕೆ ಬೆಟರ್ ಆಯಿತು. ಸಂಜೆ ಏನಾದ್ರು ಹೊರಟಿದ್ರೆ ನಾವು ಟ್ರಾಫಿಕಲ್ಲಿ ಸಿಗಾಕೊಂಡು ತುಂಬಾ ಲೇಟಾಗಿ ಹೋಗಬೇಕಾಗಿತ್ತು. ಯಾಕೆ ಅಂದರೆ ಯಾವ ಯಾವ ಕಂಪ್ನಿಗಳಿಗೆ ರಜಾ ಇರುತ್ತೆ ಅವರೆಲ್ಲ ಅವತ್ತೇ ಊರಿಗೆ ಹೋಗ್ತಾಯಿದ್ರು. ನಾವು ಹೋಗಬೇಕಾದ್ರೇ ಸ್ವಲ್ಪ ಟ್ರಾಫಿಕ್ ಇತ್ತು. ಇನ್ನು ಸಂಜೆ ಅಂದಿದ್ರೆ ಇನ್ನು ಎಷ್ಟಿರೋದೋ ಗೊತ್ತಿಲ್ಲ. ನಾನು ಬೆಳಗ್ಗೆ ಸರಿಯಾಗಿ ತಿಂಡಿ ತಿಂದಿಲ್ಲದೆ ಇರೋ ಕಾರಣ ನನಗೆ ಹೋಗ್ತಾ ದಾರಿಲೇ ತುಂಬ ಹೊಟ್ಟೆ ಹಸಿವಾಯಿತು. ಆದರೂ ಕೂಡ ಒಂದು ದಾಳಿಂಬೆ ಹಣ್ಣನ್ನ ತಿಂದ್ಕೊಂಡಿದ್ದೆ. ಬಟ್ ಮಧ್ಯಾಹ್ನದೊಳಗಡೆ ತುಂಬಾ ಹಸಿವಾಯಿತು. ಹೋಗ್ತಾ ದಾರಿಲಿ ಇಲ್ಲಿ ವೈಷ್ಣವಿ ಹೋಟೆಲ್ ಹತ್ರ ನಿಲ್ಲಿಸಿ ಊಟನೂ ಕೂಡ ಮುಗಿಸ್ಕೊಂಡ್ವಿ. ಮಧ್ಯಾಹ್ನದ ಊಟನ. ತುಂಬಾ ಬಿಸಿಲಿತ್ತು. ನಮ್ಮನೆಯವರು ಒಂದು ಮಜ್ಜಿಗೆನ ತಗೊಂಡ್ರು. ನಾನಂತೂ ಯಾವಾಗಲೇ ಜರ್ನಿ ಮಾಡಬೇಕು ಅಂದರು ನೀರಿಗಿಂತ ಜಾಸ್ತಿ ಪಲ್ಪಿ ಆರೆಂಜ್ನೇ ತೊಗೊಳ್ತೀನಿ. ನಾನೊಂದು ಪಲ್ಪಿ ಆರೆಂಜ್ನ ತಗೊಂಡೆ. ಇನ್ನು ನಾವು Hassan ಗೆ ಹೋಗೋದ್ರೊಳಗಡೆನೆ ಮೂರುವರೆ ಆಗಿತ್ತು. ನಾನು ಸ್ವಲ್ಪ ಬಟ್ಟೆನ ತಗೋಬೇಕಾಗಿತ್ತು. ನಮ್ಮ ಮನೆಯವರು ಒಬ್ಬರು ಅಷ್ಟೇ ಬಟ್ಟೆ ತೊಗೊಂಡಿದ್ದು. ನಾನು, ಅತ್ತೆ, ಮಾವ, ಭಾವ ಯಾರು ಕೂಡ ಬಟ್ಟೆನ ತೊಗೊಂಡಿರಲಿಲ್ಲ. ನನಗೆ ಬೆಂಗಳೂರಲ್ಲಿ ಅಷ್ಟಾಗಿ ಬಟ್ಟೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು Hassan ಲ್ಲೇ ತಗೊಳ್ತೀನಿ ಅಂತ ಹೇಳಿ ಕರ್ಕೊಬಂದೆ. ನಾವು Hassan ಗೆ ಬಂದ ತಕ್ಷಣ ನಾನು ಸುಧನ್ಯ ಫ್ಯಾಷನ್ನಲ್ಲೇ ಬಟ್ಟೆನ ತಗೊಂಡೆ. ಬಟ್ಟೆನ ತಗೊಂಡು ಬರಬೇಕಾದ್ರೆ ನಮ್ಮ ಮನೆಯವರು ನಡಿ ಹಾಗೆ ಕವನನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಆಫೀಸ್ ಹತ್ರ ಕರ್ಕೊಂಡು ಹೋದರು. ಅಲ್ಲೋದ್ರೆ ಇನ್ನು ನಾಲ್ಕು ಗಂಟೆ ಆಗಿತ್ತು. ಐದು ಗಂಟೆಗೆಲ್ಲ ಅವಳ ಆಫೀಸ್ ಬಿಡುತ್ತೆ. ಹಾಗಾಗಿ ಬಾ ಕವನ, ಒನ್ ಅವರ್ ಅಲ್ವಾ, ಸರ್ಗೆ ಹೇಳ್ಬಿಟ್ಟು ಬಾ ಅಂತ ಹೇಳಿ ಅವಳನ್ನು ಕೂಡ ಒನ್ ಅವರ್ಗೆ ರಜಾ ಹಾಕಿಸ್ಕೊಂಡು ಮನೆಗೇನೆ ಕರ್ಕೊಂಡು ಹೊರಟ್ವಿ. ಹೋಗ್ತಾ ದಾರಿಲಿ ಅತ್ತೆ ಕಾಲ್ ಮಾಡಿ ನಾಳೆ ಹಬ್ಬಕ್ಕೆ ಅಲ್ಲೇ Hassan ಲ್ಲೇ ಹಣ್ಣನ್ನ ತಗೊಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವು Hassan ಲ್ಲೇ ಹಣ್ಣನ್ನ ತಗೋ ಹೋಗೋಣ ಅಂತ ಹೇಳಿ ಕಾರ್ನ ಸೈಡ್ಗೆ ಹಾಕಿ ಇಲ್ಲೇ ಮಹಾರಾಜ ಪಾರ್ಕ್ ಹತ್ರ ಹಾಕಿರ್ತಾರಲ್ಲ ಅಲ್ಲೇ ತಗೊಂಡ್ವಿ. ಹಬ್ಬದ ಟೈಮಲ್ಲಂತೂ ಹಣ್ಣು ಹೂವು ಇದು ಯಾವುದನ್ನು ಕೂಡ ಮಾತಾಡ್ಸೋಕ್ಕೆ ಆಗಲ್ಲ.
ತುಂಬಾ ರೇಟ್ ಆಗಿರ್ತವೆ. ಇನ್ನು ಹಣ್ಣೆಲ್ಲ ತಗೊಂಡು ನಾವು ಕೂಡ ಹೊರಟ್ವಿ. ಕವನ ಬೈಕ್ನ ಗೇಟಲ್ಲೇ ನಿಲ್ಲಿಸಿ ಬಂದಿದ್ಲು, ಹಾಗಾಗಿ ಅವಳನ್ನ ಗೇಟ್ ತನಕ ಡ್ರಾಪ್ ಮಾಡಿ ನಾನು ಮತ್ತು ನಮ್ಮ ಮನೆಯವರು ಕಾರಲ್ಲೇ ಮನೆ ಹತ್ತಿರ ಹೋದ್ವಿ. ನನಗೆ ಯಾವಾಗಲೇ ಬಂದರೂ ಕೂಡ ಅಮ್ಮನ ಮತ್ತು ಕವನನ ನೋಡಿಕೊಂಡೇ ಹೋಗಬೇಕು, ಇಲ್ಲಾಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನನೇ ಇರಲ್ಲ. ಮತ್ತು ನಾವು ಆ ಕಡೆಯಿಂದ ಬರಬೇಕಾದ್ರೆ ಯಾವತ್ತು ಹೋಗ್ತೀವೋ, ಮತ್ತು ಬಸ್ಸಲ್ಲಿ ಹೋಗ್ತೀವೋ ಕಾರಲ್ಲಿ ಹೋಗ್ತೀವೋ ಗೊತ್ತಿರಲ್ಲ. ಹಾಗಾಗಿ ನಮ್ಮ ಮನೆಯವರು ನಾವು ಬೆಂಗಳೂರಿಂದ ಬರಬೇಕಾದ್ರೇ ನನ್ನ ಮನೆ ಹತ್ರ ಕರ್ಕೊಂಡು ಹೋಗಿ ಅಮ್ಮನ ಜೊತೆ ಕವನನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡೇ ಹೋಗ್ತೀವಿ ನಾವು. ಮನೆ ಹತ್ರ ಹೋಗಿ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಹಾಗೆ ಜ್ಯೂಸ್ನು ಕೂಡ ಕುಡಿದು, ನಾನು ಚಾಮುಂಡಿ ಬೆಟ್ಟದಲ್ಲಿ ತಂದಿದ್ನಲ್ವ ಫ್ರಿಜ್ ಮ್ಯಾಗ್ನೆಟ್, ಅದನ್ನು ಕೂಡ ಕೊಟ್ಟು ನಾವು ಕೂಡ ಹೊರಟ್ವಿ. ನಾವು ಹೊರಟಾಗ ಐದೂವರೆ ಆಗಿತ್ತು. ಐದೂವರೆಯಿಂದ ಆರು ಗಂಟೆ ಒಳಗಡೆ ಎಲ್ಲ ನಮ್ಮನೆ ಹತ್ರ ಬಂದ್ವಿ. ನಾವು ಬಂದ ತಕ್ಷಣ ನಮ್ಮನ್ನು ಫಸ್ಟು welcome ಮಾಡೋದೇ ನಮ್ಮನೆ ನಾಯಿ. ಅತ್ತೆ ಇರಲಿಲ್ಲ, ಅತ್ತೆ ಹೊಲದ ಹತ್ರ ಹೋಗಿದ್ರು. ನಾವು ಹೋಗಿದ್ದ ಎರಡೇ ನಿಮಿಷಕ್ಕೆ ಅತ್ತೆನೂ ಕೂಡ ಬಂದರು. ನಮ್ಮನೆಗೆ ಯಾರೇ ಬಂದರೂ ಕೂಡ ಸ್ಲಿಪ್ಪರ್ನ ತೆಗೆದು ಮೆಟ್ಲು ಮೇಲೆ ಇಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮನೆ ನಾಯಿ ಇನ್ನೂ ಚಿಕ್ಕದಾಗಿರೋದ್ರಿಂದ ಯಾರೇ ಕೆಳಗಡೆ ಸ್ಲಿಪ್ಪರ್ನ ಬಿಟ್ಟರು ಕೂಡ ಎತ್ಕೊಂಡು ಹೋಗಿ ಬೇರೆ ಕಡೆ ಬಿಡೋದು, ಇಲ್ಲಾಂದರೆ ಹಲ್ಲಲ್ಲಿ ಕಚ್ಚೋದು ಈ ಥರ ಮಾಡುತ್ತೆ. ಹಾಗಾಗಿ ನಾವು ಗೊತ್ತಿರೋರು ಮನೆಯವರೆಲ್ಲರೂ ಕೂಡ ಸ್ಲಿಪ್ಪರ್ನ ತೆಗೆದು ಮೇಲಿಡ್ತೀವಿ. ನಾನು ಕೂಡ ಅದೇ ಕೆಲಸನ ಮಾಡಿದೆ ಬಂದ ತಕ್ಷಣ, ಯಾಕೆಂದರೆ ಮೊದಲು ಒಂದು ಸಲ ನನ್ನ ಸ್ಲಿಪ್ಪರ್ನ ಪೂರ್ತಿ ಕಡ್ದಾಕ್ಬಿಟ್ಟಿತ್ತು. ಹಾಗಾಗಿ ಇನ್ನು ಮನೆಗೆ ಬಂದ ತಕ್ಷಣ ಅತ್ತೆ ನಮ್ಮ ಗಿಡದಲ್ಲಿನೇ ಬಿಟ್ಟಿರೋ ಹೂಗಳನ್ನ ಎತ್ತಿ ಒಂದು ಸ್ವಲ್ಪ ಕಟ್ಟಿದ್ರು, ಇನ್ನೂ ಒಂದು ಸ್ವಲ್ಪ ಕಟ್ಟಬೇಕಾಗಿತ್ತು. ನಮಗೇನು ಈ ಸಲ ಹಬ್ಬದಲ್ಲಿ ಹೂ ತಗೊಳ್ಳೋ ನೆಸೆಸಿಟಿ ಇರಲಿಲ್ಲ, ಯಾಕೆಂದರೆ ಗಿಡದಲ್ಲೇ ಇತ್ತಲ್ವ, ಅದನ್ನೇ ಎತ್ತಿದ್ವಿ. ಇನ್ನು ಸಂಜೆ ಅತ್ತೆನ ಕರ್ಕೊಂಡು ನಾವು ಹಳೆಬೀಡಿಗೆ ಹೋದ್ವಿ. ಯಾಕೆ ಅಂತಂದರೆ ಅತ್ತೆಗೆ ಮತ್ತು ಮಾವಂಗೆ ಇನ್ನೂ ಬಟ್ಟೆ ತೊಗೊಂಡಿರಲಿಲ್ಲ, ಅವರಿಗೆ ಯಾವ ಥರ ಬೇಕು ಆ ಥರ ತಗೊಳ್ಳಿ ಅಂತ ಹೇಳಿ ನಾವು ಹಳೆಬೀಡಿಗೆನೆ ಕರ್ಕೊಂಡು ಹೋದ್ವಿ. ಅತ್ತೆಗೆ ಅಷ್ಟು ಇಷ್ಟ ಆಗಲಿಲ್ಲ ಅಲ್ಲಿ ಬಟ್ಟೆ, ಹಾಗಾಗಿ ಅವ್ರು ತಗೊಳ್ಳಿಲ್ಲ. ಇನ್ನು ಮಾವಂಗೆ ತಗೊಂಡು ನಮಗೆ ಏನು ಬೇಕು ಏನೇನೆಲ್ಲ ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡಿ, ನನಗೆ ಹಳೆಬೀಡಲ್ಲಿ ತುಂಬ ಇಷ್ಟ ಆಗೋದು ಗೋಲ್ಗಪ್ಪ. ಯಾವಾಗಲೇ ಹೋದರೂ ಕೂಡ ಮಿಸ್ ಮಾಡೋದಿಲ್ಲ, ನಾನು ಅತ್ತೆ ಇಬ್ಬರು ಕೂಡ ಮಿಸ್ ಮಾಡೋದಿಲ್ಲ. ನಾವಿಬ್ಬರು ಕೂಡ ಗೋಲ್ಗಪ್ಪನ ತಿಂದ್ಕೊಂಡು ಮನೆಗೆ ಬಂದು ರಿಟರ್ನ್ ಆದ್ವಿ. ಮನೆಗೆ ಬಂದ ತಕ್ಷಣ ಊಟನ ಮುಗಿಸ್ಕೊಂಡ್ವಿ. ನಾನು ಬೆಂಗಳೂರಲ್ಲೇ ಸಿಕ್ಕಾಪಟ್ಟೆ ಬಿಸಿಲು ಮತ್ತು ಸೆಕೆ ಅಂತ ಅಂದ್ಕೊಂಡಿದ್ದೆ, ಬಟ್ ಊರಲ್ಲಿ ಬೆಂಗಳೂರಿಗಿಂತ ಹತ್ತು ಪಟ್ಟು ಜಾಸ್ತಿ ಬಿಸಿಲು ಸೆಕೆ. ಸೊ ಅದಕ್ಕೋಸ್ಕರನೇ ನಮ್ಮನೆಯವ್ರು ಇಲ್ಲಿ ರೂಮಲ್ಲಿರೋ ಫ್ಯಾನ್ನ ರೆಡಿ ಮಾಡ್ತಾಯಿದ್ರು. ಸೊ ನಮ್ಮ ಅದೃಷ್ಟಕ್ಕೆ ರೂಮಲ್ಲಿ ಮಲಗೋದಕ್ಕೆ ಕರೆಂಟೇ ಇರಲಿಲ್ಲ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಟೆರೆಸ್ ಮೇಲೇ ಹೋಗಿ ಮಲ್ಕೊಂಡ್ವಿ. ನಿಜವಾಗ್ಲೂ ಕೂಡ ಟೆರೆಸ್ ಮನೆಗಳಲ್ಲಿ ಮಲಗೋದಕ್ಕಾಗಲ್ಲ, ಹಾಗಾಗಿ ನಾವು ಮೇಲ್ಗಡೆ ಹೋಗಿ ಮಲ್ಕೊಂಡ್ವಿ. ನಮ್ಮದು ತೋಟದ ಮನೆ ಆಗಿರೋದ್ರಿಂದ ಸೆಕೆ ಜೊತೆಗೆ ಸೊಳ್ಳೆ ಕೂಡ ಹೌದು. ಟೆರೆಸ್ ಮೇಲೆ ಹೋಗಿ ಮಲಗಿದ್ರು ಕೂಡ ತುಂಬಾ ಸೆಕೆ ಆಗ್ತಿತ್ತು. ಆದರೂ ಪರವಾಗಿಲ್ಲ ಅಂದ್ಕೊಂಡು ಅಲ್ಲೇ ಮಲ್ಕೊಂಡ್ವಿ. ಇದಿಷ್ಟು ಕೂಡ ನಾವು ಊರಿಗೆ ಹೋಗಿರೋ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of love.